ಇವತ್ತಿನ ವಿಷಯ ಅನನ್ಯ ಮಗು ಅಂತ. ಭಗವಂತ ನಮ್ಮೆಲ್ಲರನ್ನು ಕೂಡ ಈಶ್ವರ್ಯ ಕಾರ್ಯಕ್ಕೋಸ್ಕರ ಆಯ್ಕೆ ಮಾಡಿದ್ದಾರೆ. ನಾವೆಲ್ಲ ಭಗವಂತನಿಗೆ ಮಕ್ಕಳಾಗಿದ್ದೀವಿ. ಮಕ್ಕಳಲ್ಲೂ ಕೂಡ ಬಾಬಾ ಹೇಳ್ತಾರೆ ನಂಬರ್ವಾರ್ ಪುರುಷಾರ್ಥ ಅನುಸಾರ್. ಮಕ್ಕಳು ತಂದೆ ಆಸ್ತಿಯನ್ನು ಕೂಡ ಪಡ್ಕೊಳ್ತಾರೆ, ತಮ್ಮ ಜೀವನದಲ್ಲಿ ಉಪಯೋಗನೂ ಕೂಡ ಮಾಡ್ಕೊಳ್ತಾರೆ, ಲಾಭನೂ ಕೂಡ ಮಾಡ್ಕೊಳ್ತಾರೆ. ಎಲ್ಲರೂ ನನ್ನ ಮಕ್ಕಳಾದರೂ ಕೂಡ ಅದರಲ್ಲೂ ಕೂಡ ವ್ಯತ್ಯಾಸ ಇದೆ. 33 ಕೋಟಿ ವೆರೈಟಿ ಇದೆ ಅಂತ ಹೇಳ್ತಾರೆ. ಇನ್ನು ಎಲ್ಲ ಮನುಷ್ಯಾತ್ಮರನ್ನ ನೋಡಿದಾಗ 850 ಕೋಟಿ ಮನುಷ್ಯಾತ್ಮರಿದ್ದಾರೆ. ಹಾಗಿದ್ರೆ ಅದಲ್ಲಿ ಭಗವಂತನಿಗೆ ಪ್ರಿಯ ಯಾರು? ಯಾರು ಸರ್ವ ಸಮರ್ಪಣೆ ಆಗಿರ್ತಾರೆ, ಭಗವಂತನಿಗೆ ಬೇಕಾಗಿರುವಂಥ ರೀತಿಯಲ್ಲಿ ಈಶ್ವರೀಯ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಈಶ್ವರೀಯ ಕಾರ್ಯದ ಜವಾಬ್ದಾರಿಯನ್ನ ನನ್ನದು ಅಂತ ತಿಳಿದುಕೊಂಡು ಜವಾಬ್ದಾರಿ ತಗೊಂಡು ಮಾಡ್ತಾ ಇರ್ತಾರೆ. ಯಾರು ತಂದೆಯ ಹೆಸರನ್ನ ತಮ್ಮ ಕರ್ಮದ ಮೂಲಕ ಹೆಸರನ್ನ ಹಾಳು ಮಾಡೋದಿಲ್ಲ, ಸದಾ ಭಗವಂತನ ಪ್ರತ್ಯಕ್ಷತೆ ಮಾಡ್ತಾ ಇರ್ತಾರೆ. ಈಶ್ವರಿ ಸೇವೆ ಮಾಡುವಂಥದ್ದೇ ಅವರ ಒಂದು ಮುಖ್ಯ ಉದ್ದೇಶ ಇರುತ್ತದೆ. ಅಂಥವರು ಅನನ್ಯ ಮಗುವಾಗಿರ್ತಾರೆ. ಅಮೃತ ವೇಳೆಗೆ ಒಂದಿನ 3:30ಗೆ ಹೇಳೋದು, 4 ಗಂಟೆಗೆ ಹೇಳೋದು, 4:30ಗೆ ಹೇಳೋದು. ಮುರಳಿ ಕ್ಲಾಸ್ ಕೇಳಿದ್ರು ಆಗತ್ತೆ, ಕೇಳದಿದ್ರು ಆಗತ್ತೆ. ಇವರು ಅನನ್ಯ ಮಗು ಹೌದೋ ಅಲ್ವೋ?
ಇಲ್ಲ.
ಅಲ್ಲ. ಅನನ್ಯ ಮಗು ಯಾರು? ಕರೆಕ್ಟ್ ಟೈಮಿಗೆ ಹೇಳಬೇಕು, ಅಟೆನ್ಷನಿಂದ ಕುತ್ಕೊಳ್ಬೇಕು, ಡಿಸಿಪ್ಲಿನಿಂದ ಇರಬೇಕು, ಶಿಸ್ತು ಇರಬೇಕು ಅಲ್ವಾ? ಅದಕ್ಕೆ ಬಾಬಾ ಹೇಳ್ತಾರೆ ಅನನ್ಯ ಮಗುವಿನ ವಿಶೇಷತೆ ಏನು ಅಂತಂದರೆ, ರವಿ ಅಣ್ಣವ್ರು ಹೇಳಿದಾಗೆ ಒಂದ್ಸಲ ನಾರದ ವೈಕುಂಠಕ್ಕೆ ಹೋಗ್ತಾನಂತ. ಹೋದಾಗ ವಿಷ್ಣು ಸೀರಿಯಸ್ ಆಗಿ ಒಂದು ಪುಸ್ತಕವನ್ನು ನೋಡ್ತಾ ಇರ್ತಾನೆ. ಇವ್ರು ಹೋಗ್ಬಿಟ್ಟು ನಾರಾಯಣ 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 ಹೇಳ್ತಾರಂತ, ಅವನು ಅಲ್ಲೇ ಆಡೋದಿಲ್ಲ, ಈ ಕಡೆ ಗಮನನೇ ಕೊಡೋದಿಲ್ಲ. ಆಮೇಲೆ ಅವ್ರ ಕಾಲ ನಲ್ಲಾಡಿಸ್ಬಿಟ್ಟು ನಾನು ಬಂದಿದ್ದೇನೆ ಅಂತ ಹೇಳ್ತಾರೆ. ಅವಾಗ ಕೇಳ್ತಾರಂತೆ ನಾರದ, ಏನು ಇಷ್ಟೆಲ್ಲ ಬ್ಯೂಸಿ ಆಗಿದ್ದಲ್ಲ, ಏನು ಸಮಾಚಾರ, ಯಾವ ಪುಸ್ತಕ ನೀನು ನೋಡ್ತಾ ಇರೋದು? ಯಾವ ಭಕ್ತರು ನನ್ನನ್ನು ನೆನಪು ಮಾಡ್ತಾ ಇದ್ದಾರೆ ಅವರ ಪುಸ್ತಕವನ್ನು ನಾನು ನೋಡ್ತಾ ಇದ್ದೇನೆ. ಸರಿ, ಆ ಪುಸ್ತಕ ನಾನು ನೋಡ್ಬೋದಾ? ನೋಡ್ಬೋದು ಅಂತ ನಾರದನ ಕೈಯಲ್ಲಿ ಕೊಡ್ತಾರೆ. ಕೊಟ್ಟಾಗ ಅದರ ಮೊದಲನೇ ಹೆಸರು ಯಾರ್ದು ಇರ್ತದೆ? ನಾರದ. ನಾರದನಿಗೆ ಖುಷಿ ಆಗ್ಬಿಡ್ತದೆ. ಯಾಕೆ ನಾರದನ ಬಾಯಲ್ಲಿ ಯಾವಾಗಲೂ ನಾರಾಯಣ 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 ಬರ್ತಾ ಇರ್ತದೆ ಅಲ್ವಾ? ಸರಿ, ಪೂರ್ತಿ ಬುಕ್ಕಲ್ಲಿ ಎಲ್ಲರದ್ದು ಹೆಸರು ನೋಡ್ತಾರೆ, ಅವನಿಗೊಂದು ಗರ್ವ ಬರ್ತದೆ. ಆಮೇಲೆ ಭೂಮಿಗೆ ಬಂದಾಗ ಅಲ್ಲಿ ಹನುಮಂತ ಸಿಗ್ತಾನೆ. ಹನುಮಂತನಿಗೆ ಚಿರಂಜೀವಿ ಅಂತ ಹೇಳ್ತಾರೆ, ಅಂದ್ರೆ ಅವನಿಗೆ ಸಾವಿಲ್ಲ ಅಂತ. ಸರಿ, ಅವಾಗ ಹನುಮಂತನಿಗೆ ಹೇಳ್ತಾನೆ, ನಾನಿವತ್ತು ವೈಕುಂಠಕ್ಕೆ ಹೋಗಿದ್ದೆ. ಸರಿ, ಅಲ್ಲೊಂದು ವಿಶೇಷತೆ ನಡೀತು. ಏನು? ವಿಷ್ಣು ಸೀರಿಯಸ್ ಆಗಿ ಒಂದು ಪುಸ್ತಕವನ್ನು ನೋಡ್ತಾ ಇದ್ರು, ಅದ್ರಲ್ಲಿ ನನ್ನ ಹೆಸರಿತ್ತು. ಸರಿ, ನಿನ್ನ ಹೆಸರಿರ್ಲಿಲ್ಲ. ಅವ್ರು ಹೇಳ್ತಾರೆ, ನನ್ನ ಹೆಸರು ಇಲ್ದಿದ್ದು ಪರವಾಗಿಲ್ಲ, ನನ್ನ ಹೃದಯದಲ್ಲಿ ಪರಮಾತ್ಮ ಇದ್ದಾರೆ ಅಂತ ನಾರದನಿಗೆ ನನ್ನ ಹೃದಯವನ್ನು ತೆಗೆದುಬಿಟ್ಟು ತೋರಿಸ್ತಾರೆ. ಯಾವ ಪುಸ್ತಕದಲ್ಲಿ ನನ್ನ ಹೆಸರು ಇರಲಿ ಇಲ್ಲದೆ ಹೋಗ್ಲಿ, ಅದು ನನ್ನ ಹೃದಯದಲ್ಲಿ, ನನ್ನ ಜೊತೆಯಲ್ಲಿ, ನನ್ನ ಕರ್ಮದಲ್ಲಿ, ಪ್ರತಿಯೊಂದು ಕರ್ಮದ ಫಲದಲ್ಲಿ, ಒಳ್ಳೆಯದಲ್ಲಿ, ಕೆಟ್ಟದಲ್ಲಿ, ಸರಿದಲ್ಲಿ, ತಪ್ಪದಲ್ಲಿ, ಪ್ರತಿಯೊಂದಲ್ಲೂ ನನ್ನ ಕೂಡ ಜೊತೆಗೆ ಯಾರಿದ್ದಾರೆ? ರಾಮನಿದ್ದಾನೆ ಅಂತ ಎದೆ ಓಪನ್ ಮಾಡಿಬಿಟ್ಟು ತೋರಿಸ್ತಾರೆ. ಸರಿ, ಸ್ವಲ್ಪ ದಿನ ಹೋದ ಮೇಲೆ ಮತ್ತೆ ವೈಕುಂಠಕ್ಕೆ ಹೋಗ್ತಾರೆ, ನಾರಾಯಣ ನಾರಾಯಣ ಅಂತ. ಈಗ ಒಂದು ಸಣ್ಣ ಪುಸ್ತಕವನ್ನು ಇಟ್ಕೊಂಡ್ಬಿಟ್ಟು ವಿಷ್ಣು ಮಗ್ನನಾಗಿರ್ತಾನೆ. ಮತ್ತವಾಪಸ್ ನಾರದ ಬಂದ್ಬಿಟ್ಟು ಹೇಳಿಸ್ತಾನೆ, ಇವಾಗ ಯಾರನ್ನು ನೋಡ್ತಿದೀಯ? ಈ ಪುಸ್ತಕದಲ್ಲಿ ನಾನು ಯಾರನ್ನು ನೆನಪು ಮಾಡ್ತಾ ಇದ್ದೇನೆ? ಮೊದಲನೇ ಪುಸ್ತಕದಲ್ಲಿ ಭಕ್ತರು ಯಾರು ನನ್ನನ್ನು ನೆನಪು ಮಾಡ್ತಾ ಇದ್ದಾರೆ, ಎರಡನೇದಲ್ಲಿ ನಾನು ಯಾರನ್ನು ನೆನಪು ಮಾಡ್ತಿದ್ದೇನೆ ಹೇಳುವಂಥದ್ದು ನೋಡ್ತಾ ಇದ್ದೇನೆ. ಹಾಗಿದ್ರೆ ಆತ್ಮೀಯರೇ, ಅನನ್ಯ ಮಗು ಯಾವ ಲಿಸ್ಟಲ್ಲಿ ಬರ್ತಾರೆ? ಯಾವ ಲಿಸ್ಟಲ್ಲಿ ಬರ್ತಾರೆ? ಭಗವಂತ ಮಕ್ಕಳನ್ನ ನೆನಪು ಮಾಡುವಂತ ಪುಸ್ತಕದಲ್ಲಿ ಬರ್ತಾರೆ. ಹಾಗಿದ್ರೆ ನಿಮ್ಮನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗೆ, ನಿಮ್ಮ ಕಷ್ಟಕ್ಕೆ, ನಿಮ್ಮ ಪರಿಸ್ಥಿತಿಗಳಿಗೆ ನೀವು ಭಗವಂತನ ನೆನಪು ಮಾಡ್ತೀರೋ ಅಥವಾ ಈಶ್ವರಿಯ ತನ್ನ ವಿಶ್ವ ಕಲ್ಯಾಣದ ಕಾರ್ಯಕ್ಕೋಸ್ಕರ ಅವರು ನಿಮ್ಮನ್ನ ನೆನಪು ಮಾಡ್ತಾ ಇದ್ದಾರೋ? ಭಗವಂತ ನಮ್ಮನ್ನ ನೆನಪು ಮಾಡಿದ್ರೆ ಆತ್ಮೀಯರೇ, ನಮ್ಮ ನೆನಪು ಸಹಜವಾಗಿರ್ತದೆ, ಸರಳವಾಗಿರ್ತದೆ ಮತ್ತು ಅನುಭವ ಚೆನ್ನಾಗಾಗ್ತಾ ಇರ್ತದೆ. ನಾವು ಭಗವಂತ ನೆನಪು ಮಾಡಿದ್ರೆ ಏನಾಗ್ತದೆ? ಸ್ವಲ್ಪ ಪರಿಶ್ರಮ ಪಡಬೇಕಾಗ್ತದೆ, ಕಷ್ಟ ಪಡಬೇಕಾಗ್ತದೆ. ಹಾಗಿದ್ರೆ ಭಗವಂತ ಮೊದಲು ಯಾರು ನೆನಪು ಮಾಡ್ತಾರೆ? ನೋಡಿ, ಮಮ್ಮಾರವರು, ರಮಾ ಬಾಬಾ ಅವರು ಬೆಳಿಗ್ಗೆ 2 ಗಂಟೆ ಕೂತ್ಕೊಂಡ್ಬಿಟ್ಟು ಏನ್ ಮಾಡ್ತಿದ್ರು ಅಂದ್ರೆ ಯೋಗವನ್ನ ಮಾಡ್ತಿದ್ರು ಅಲ್ವಾ? ನಮ್ಗೆ 15 ನಿಮಿಷ ಕೂತ್ಕೊಂಡ್ರು ಕೂಡ ನಿದ್ದೆ ಬರ್ತಾ ಇರ್ತದೆ, ಜುಟ್ಕ ಹೊಡಿತಾ ಇರ್ತದೆ. ನಾವು ಅಷ್ಟು ಅನನ್ಯ ಮಕ್ಕಳು ನಾವು ಬಾಬನಿಗೆ ಅಲ್ವಾ? ಕಷ್ಟಪಟ್ಬಿಟ್ಟು ಮುರಳಿ ಓದಿದ್ವಿ, ಕೇಳಿದ್ರು ಕೇಳಿದ್ವಿ, ಇಲ್ದಿದ್ದಿಲ್ಲ. ಇಂಥ ಒಂದು ಮನೋಸ್ಥಿತಿ ನಮ್ದು. ಅದಕ್ಕಾಗಿ ಭಗವಂತನಿಗೆ ಅನನ್ಯ ಮಗುವಾಗಬೇಕು ಅಂತಂದ್ರೆ ಸದಾ ಕಾಲ ನಾನು ಈಶ್ವರಿಯ ಕಾರ್ಯಕ್ಕೆ ನಿಮಿತ್ತನಾಗ್ಬೇಕಾಗ್ತದೆ. ಆವಾಗ ಕೆಲವೊಂದ್ಸಲ ನಮ್ಮ ವೈಯಕ್ತಿಕ ಹಿತಾಸಕ್ತಿಯನ್ನು ಬದಿಗೊತ್ತಬೇಕಾಗ್ತದೆ. ಅಂದ್ರೆ ನಿದ್ರೆ ಮಾಡೋದು, ಆರಾಮಾಗಿರೋದು, ಇಂದ್ರಿಯ ಸುಖ, ಇದೆಲ್ಲವನ್ನ ಏನ್ ಮಾಡ್ಬೇಕಾಗ್ತದೆ? ಪಕ್ಕಕ್ಕಿಟ್ಬಿಟ್ಟು ಯಾವ ಆತ್ಮ ತನ್ನ ಮನಬುದ್ಧಿ ಸಂಸ್ಕಾರವನ್ನ ಹೆಚ್ಚಿನ ಸಮಯ ಪರಮಾತ್ಮನಿಗೆ ಅವನ ಈಶ್ವರೀಯ ಕಾರ್ಯಕ್ಕೋಸ್ಕರ ಕೊಡ್ತಾರೋ ಮತ್ತು ಆ ಪರ್ಸಂಟೇಜ್ ಮತ್ತು ಸಮಯ ಸಂಕಲ್ಪ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೋ, ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಆತ್ಮನ ಪ್ರತಿಯೊಂದು ಕರ್ಮದಲ್ಲಿ ಸಫಲತೆ, ಭಗವಂತನ ಸಹಯೋಗದ ಅನುಭವ ಆಗ್ತಾ ಇರ್ತದೋ ಅವ್ರಿಗೆ ಬಾಬಾ ಹೇಳ್ತಾರೆ ಅನನ್ಯ ಮಗು. ಆ ಮಗುವನ್ನ ಸದಾ ಕಾಲ ಭಗವಂತ ತನ್ನ ಮಡಿಲಲ್ಲೇ ಇಟ್ಕೊಳ್ತಾನಂತೆ, ಕೆಳಗಡೆಗೆ ಇಳಿಸೋದಿಲ್ಲವಂತೆ. ಹಾಗಿದ್ರೆ ನಾವು ಅನನ್ಯ ಮಗು ಆಗ್ಬೇಕು ಅಂತಂದ್ರೆ ಸಣ್ಣ ಮಗು ಆಗ್ಬೇಕು, ದೊಡ್ಡ ಮಗು ಆಗ್ಬೇಕು?
ಸಣ್ಣ ಮಗು.
ಎಷ್ಟು ಸಣ್ಣ ಇಡ್ತೀರೋ ಅಷ್ಟು ಬಾಬನ ಮಡಿಲಲ್ಲಿ ಇರ್ತೀರ ಅಲ್ವಾ? ಸಣ್ಣ ಮಗು ಇವಾಗ ತಂದೆ ಕೂದಲನ್ನು ಹಿಡಿದು ಎಳಿತಾರೆ, ಓಕೆನಾ? ಕಿವಿಯನ್ನು ಹಿಡಿದ್ಬಿಟ್ಟು ಎಳಿತಾರೆ. ತಂದೆಗೆ ಸಿಟ್ಟು ಬರ್ತದೋ ಬರಲ್ವೋ?
ಬರಲ್ಲ.
ಬರಲ್ಲ ಅಲ್ವಾ? ಅದೇ ದೊಡ್ಡ ಮಗು ಬಂದ್ಬಿಟ್ಟು ತಂದೆಯನ್ನು ನಿಂದನೆ ಮಾಡಿದ್ರು ಕೂಡ ತಂದೆಗೇನ್ ಬಂದ್ಬಿಡ್ತದೆ? ಸಿಟ್ಟು ಬಂದ್ಬಿಡ್ತದೆ. ಅದಕ್ಕಾಗಿ ಸದಾಕಾಲ ಆ ಭಗವಂತನ ಪ್ರೀತಿಯ ಪಾಲನೆಯಲ್ಲಿ ನಾನಿರ್ತೇನಾ ಹೇಳೋದನ್ನು ಚೆಕ್ ಮಾಡ್ಬೇಕು. ಇನ್ನೊಂದು, ಯಾರು ಅನನ್ಯ ಮಗುವಾಗಿರ್ತಾರೋ ಅವರನ್ನ ಭಗವಂತ ಆಲ್ರೌಂಡರ್ ಸೇವಾಧಾರಿ, ಎಲ್ಲಾ ವೆರೈಟಿ ಸೇವೆಯಲ್ಲೂ ಕೂಡ ಮೊದಲು ಆ ಮಗುವನ್ನ ಭಗವಂತ ನೆನಪು ಮಾಡ್ತಾ ಇರ್ತಾನೆ ಫಸ್ಟ್. ಅದಕ್ಕಾಗಿ ಇಲ್ಲೂ ಕೂಡ ಫಸ್ಟ್ ನಾವು ಜಾಯ್ನ್ ಆಗ್ಬೇಕು, ಲಾಸ್ಟ್ವರೆಗೂ ಕೇಳಬೇಕು. ಮಧ್ಯೆ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇದ್ರೆ ಸ್ಕೂಲಿಗೂ ಕೂಡ ಫಸ್ಟಿಗೆ ಎಲ್ಲರಿಗಿಂತ ಮೊದಲು ಹೋಗ್ಬೇಕು, ಕ್ಲಾಸ್ ರೂಮಲ್ಲೂ ಫಸ್ಟ್ ಬೆಂಚಲ್ಲಿ ಕೂತ್ಕೊಳ್ಬೇಕು, ಕ್ಲಾಸಲ್ಲೂ ಫಸ್ಟ್ ರ್ಯಾಂಕ್ ಬರಬೇಕು. ಅವಾಗ ನಾವೇನಾಗ್ತೀವಿ? ಅನನ್ಯ ಮಗುವಾಗಿರ್ತೀವಿ. ಬರೀ ಮಾರ್ಕ್ಸ್ ತಗೊಳ್ಳೋದಷ್ಟೇ ಅಲ್ಲ, ಸ್ಪೋರ್ಟ್ಸಲ್ಲಿ, ಕಲ್ಚರಲ್ ಆಕ್ಟಿವಿಟೀಸಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಎಲ್ಲದಲ್ಲೂ ಕೂಡ ನಾವೇನ್ ಮಾಡ್ಬೇಕಾಗತ್ತೆ? ಭಾಗವಹಿಸ್ಬೇಕಾಗ್ತದೆ. ಅದೆಲ್ಲದಲ್ಲೂ ನಾವು ಮಾರ್ಕ್ಸನ್ನು ತಗೊಳ್ಬೇಕಾಗ್ತದೆ. ಬರೀ ನಾನು ಯೋಗ ಮಾತ್ರ ಮಾಡ್ತೇನೆ, ನಾನು ಜ್ಞಾನ ಮಾತ್ರ ಹೇಳ್ತೇನೆ, ನಾನು ಸ್ಥೂಲ ಸೇವೆ ಮಾಡೋದಿಲ್ಲ, ನಾನು ಕಸ ಗುಡಿಸೋದಿಲ್ಲ, ನಾನು ಅಡುಗೆ ಮಾಡೋದಿಲ್ಲ, ಇಲ್ಲ. ಯಾವುದೇ ಸೇವೆ ಮಾಡಿದ್ರೂ ಕೂಡ ಖುಷಿಯಿಂದ, ಮನಸ್ಪೂರ್ವಕವಾಗಿ, ಆನಂದದಿಂದ ಎಂಜಾಯ್ಮೆಂಟ್ ಮಾಡ್ತಾನೆ ನಾವೇನ್ ಮಾಡ್ಬೇಕಾಗತ್ತೆ? ಮಾಡ್ಬೇಕಾಗ್ತದೆ. ಅದಕ್ಕಾಗಿ ಭಗವಂತನು ನಮಗೆ ಚೆಕ್ ಮಾಡ್ತಾರೆ ಆತ್ಮೀಯರೇ. ಈಶ್ವರಿ ಜೀವನದಲ್ಲಿ ನಮಗೆ ಕೆಲವೊಂದು ಜವಾಬ್ದಾರಿಯನ್ನ ಕೊಡ್ತಾರೆ. ಆ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಣೆ ಮಾಡಿದರೆ ಮಾತ್ರ ಮುಂದಿನ ಜವಾಬ್ದಾರಿಯನ್ನು ಭಗವಂತ ನಮಗೆ ಕೊಡ್ತಾ ಹೋಗ್ತಾರೆ. ಅದು ನಿರ್ವಹಣೆ ಮಾಡಿಲ್ಲ ಅಂತಂದ್ರೆ ಆ ಜಾಗದಲ್ಲಿ ಬಾಬಾ ಏನ್ ಮಾಡ್ತಾರೆ? ಬೇರೆಯವರನ್ನ ನಿಮಿತ್ತರನ್ನಾಗಿ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಭಗವಂತ ಹತ್ರ ಬೇಕಾದಷ್ಟು ಆಯ್ಕೆಗಳಿದ್ದಾವೆ, ಅವನ ಎದುರುಗಡೆ ಬೇಕಾದಷ್ಟು ಜನ ಕ್ಯೂನಲ್ಲಿ ನಿಂತಿದ್ದಾರೆ. ಅದು ನಮ್ಗೆ ಆಯ್ಕೆ ಇಲ್ಲ.
ಈ ಭಗವಂತ ಬಿಟ್ಟು ಇನ್ನೊಂದು ಭಗವಂತನ ಹತ್ರ ಹೋಗ್ತೇನೆ ಅಂತ ನಮ್ಗೆ ಏನಾದ್ರು ಆಯ್ಕೆ ಇದೆಯಾ? ಇಲ್ವಲ್ಲ. ಭಗವಂತ ಒಬ್ಬರೇ ತಾನೇ. ಅದಕ್ಕಾಗಿ ನೀವು ಭಗವಂತನನ್ನ ನೆನಪು ಮಾಡ್ತಿರೋ, ಭಗವಂತ ನಮ್ಮನ್ನ ನೆನಪು ಮಾಡ್ತಾರೋ ಚೆಕ್ ಮಾಡಬೇಕು. ಹಿಂಗ್ ಗೊತ್ತಾಗತ್ತೆ? ನೀವು ಕರ್ಮ ಮಾಡ್ತಾ ಇದ್ದಾಗ್ಲೂ ಅಥವಾ ಯೋಗದಲ್ಲಿ ಕುತ್ಕೊಂಡಾಗ ಒಂದು ಸೆಕೆಂಡ್ ಟಕ್ ಅಂತ ಶಾಂತಿಯ ಅನುಭವ ಆಗ್ಬೇಕು. ನಾನು ಪರಂಧಾಮಕ್ಕೆ ಹೋದೆ, ಪರಮಾತ್ಮನ ಒಳಗಡೆಗಿದ್ದೇನೆ, ವೈಟ್ ಲೈಟ್ ನೋಡ್ತೀನಿ, ಅದಲ್ಲ. ಒಂದು ಸೆಕೆಂಡ್. ಕೆಲವೊಂದ್ಸಲ ಏನಾಗತ್ತೆ ಗೊತ್ತಾ, ನೀವು ಬಾಬಾ ನೆನಪು ಮಾಡ್ತಿದೀವಿ ಹೇಳುವಂತ, ನೆನಪು ಮಾಡಬೇಕು ಹೇಳುವಂತ ಸ್ಮೃತಿ ಅಟೆನ್ಷನ್ ಕೂಡ ಇರೋದಿಲ್ಲ. ಆದ್ರೆ ನಿಮ್ಮ ಮನಸ್ಸು ಏನಾಗತ್ತೆ, ಶಾಂತವಾಗ್ಬಿಡ್ತದೆ. ಅವಾಗ ಏನಾಗ್ತದೆ, ಬಾಬಾ ನಮ್ಮ ನೆನಪು ಮಾಡ್ತಿದ್ದಾರೆ. ಕೆಲವೊಂದ್ಸಲ ಮಗು ಏನ್ ಮಾಡ್ತಾ ಇರ್ತದೆ, ಓದ್ತಾ ಇರ್ತದೆ ಅಥವಾ ಎಲ್ಲೋ ಕೆಲಸ ಮಾಡ್ತಾ ಇರ್ತದೆ. ಅವಾಗ ಹಿಂದ್ಗಡೆ ಅಮ್ಮ ಬಂದ್ಬಿಟ್ಟು ಏನ್ ಮಾಡ್ತಾರೆ, ಎತ್ಕೊಂಡ್ಬಿಟ್ಟು ಮುದ್ದು ಮಾಡ್ಬಿಡ್ತಾರೆ. ಅದು ಅಮ್ಮನ ಹತ್ರ ಹೋಗ್ಬಿಟ್ಟು ಟೀ ಕೊಡು, ಕಾಫಿ ಕೊಡು, ತಿಂಡಿ ಕೊಡು ಅಂತ ಕೇಳಿರೋದಿಲ್ಲ, ಅಮ್ಮನೇ ಬಂದ್ಬಿಟ್ಟು ಎತ್ಕೊಂಡ್ಬಿಡ್ತಾರೆ. ಯಾಕೆ? ಅಮ್ಮನಿಗೆ ಆ ಮಗುವನ್ನು ಬಿಟ್ಬಿಟ್ಟು ಇರ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಹಾಗೆ ನಾವು ಹಿಂಗಿರ್ಬೇಕು ಅಂತಂದ್ರೆ ಭಗವಂತ ನನ್ನನ್ನು ಬಿಟ್ಬಿಟ್ಟು ಇರ್ಲೇಬಾರ್ದು. ಯಾಕಂದ್ರೆ ಭಗವಂತ ಅನುಭವಿಸೋದೇನೆ ಮಕ್ಕಳ ಜೊತೆಯ ಆ ಒಂದು ಪ್ರೀತಿ, ಸ್ನೇಹ, ನನ್ನತನ. ಭಗವಂತನಿಗೆ ಬೇರೆ ಏನೂ ಬೇಕಾಗಿಲ್ಲ. ನಿಮ್ಮ ಹಣನಾಗ್ಲಿ ಭೋಜನನಾಗ್ಲಿ ಅದ್ಯಾವುದು ಅವನಿಗೆ ಬೇಕಾಗಿಲ್ಲ. ಅವನಿಗೆ ಬೇಕಾಗಿರೋದೇನು? ಸತ್ಯವಾದಂಥ ಮಗುವಿನ ಪ್ರೀತಿ. ಅದಕ್ಕಾಗಿ ಆ ಮಗು ಎಲ್ಲೇ ಇದ್ದೂ ಕೂಡ ಭಗವಂತ ಏನ್ ಮಾಡ್ತಾರೆ, ಹುಡ್ಕೊಂಡು ಹೋಗ್ತಾರೆ. ಜೊತೆಗೆ ಆ ಮಗುವಿನ ಪೂರ್ತಿ ಟೈಮ್ ಟೇಬಲ್ ಪ್ಲಾನಿಂಗ್ ಏನಿರ್ತದೆ, ಸದಾ ಬಾಬಂದಿರ್ತದೆ. ಆ ಅನನ್ಯ ಮಗುವಿನ ತಂದೆನೂ ಶಿವಬಾಬಾನೇ. ಗುರು, ಶಿಕ್ಷಕ, ಸ್ನೇಹಿತ, ಮ್ಯಾನೇಜರ್, ಪ್ಯೂನ್, ಸರ್ವ ಸಂಬಂಧನೂ ಕೂಡ ಯಾರಾಗಿರ್ತಾರೆ?
ಬಾಬಾ.
ಪರಮಾತ್ಮ. ಆ ಒಂದು ಮಗುವಿನ ಆ ದಿನದ ಪೂರ್ತಿ ಟೈಮ್ ಟೇಬಲ್ ಇರ್ಬೋದು, ಮಾನಸಿಕ ಸ್ಥಿತಿ ಇರ್ಬೋದು, ಅದೆಲ್ಲದನ್ನು ಕೂಡ ಯಾರು ನಿರ್ಧಾರ ಮಾಡ್ತಾರೆ?
ಬಾಬಾ.
ಪರಮಾತ್ಮ, ಬಾಪದಾದ. ಅದಕ್ಕಾಗಿ ನಾನು ಭಗವಂತ ನನ್ನೇ ಮಗು ಆಗಿದ್ದೀನ, ಭಗವಂತನಲ್ಲಿರುವಂಥ ಜ್ಞಾನಗಳಿರ್ಬೋದು, ಜ್ಞಾನ ರತ್ನಗಳಿರ್ಬೋದು, ನಾನು ಸ್ವೀಕಾರ ಮಾಡಲಿಕ್ಕೆ ಅಥವಾ ಯಾರಿಗೂ ದಾನ ಮಾಡಲಿಕ್ಕೆ ನಾನು ಯಾರನ್ನೂ ಕೂಡ ಕೇಳುವಂಥ ಅನಿವಾರ್ಯತೆ ಇರಕೂಡದು. ಅಷ್ಟು ನಾವೇನಾಗಿರ್ಬೇಕು, ಬಾಬಾ ಜೊತೆಗೆ ಕ್ಲೋಸ್ ಆಗಿರ್ಬೇಕು. ಆವಾಗ ಅಂತಹ ಮಗುವನ್ನು ಬಾಬಾ ಏನ್ ಹೇಳ್ತಾರೆ, ಅನನ್ಯ ಮಗು. ಹಾಗಿದ್ರೆ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ, ನೀವು ಯಾರಿಗೆ ಅನನ್ಯ ಆಗಿದ್ದೀರಿ? ಶಾರೀರಿಕ ಅಪ್ಪ ಅಮ್ಮನಿಗ, ನಿಮಿತ್ತ ಸೆಂಟರ್ ಟೀಚರಿಗ, ಅಥವಾ ಯೋಗೇಶ್ ಅಣ್ಣನಿಗ, ಅಥವಾ ಕೆಲವೊಂದ್ಸಲ ಫ್ರೆಂಡ್ಸ್ಗಳಿಗೋ, ಅಥವಾ ನಿಮಗೆ ನೀವು ಅಣ್ಣೋರೆ ಬೇರೆಯವರಿಗೆಲ್ಲ ಅನನ್ಯ ಮಗು ಆಗೋದು ಸರಿ, ನಮಗೆ ನಾವು ಆಗೋದು ಅಂತಂದ್ರೆ ಏನು?
ನಮಗೆ ನಾವು ಅಂತಂದ್ರೆ ಪ್ರತಿದಿನ ಶಾರೀರಿಕ ಇಚ್ಛೆಗಳನ್ನು ಪೂರ್ಣ ಮಾಡ್ಕೊಳ್ಳೋದ್ರಲ್ಲೇ ಬ್ಯುಸಿ ಆಗೋದು. ಅದಕ್ಕೇನು ಹೇಳ್ತಾರೆ? ನಮಗೆ ನಾವು ಅನನ್ಯವಾಗೋದು ಅಂತ. ಊಟ, ತಿಂಡಿ, ಬಟ್ಟೆ, ಊರು ಸುತ್ತೋದು, ಶೃಂಗಾರ, ಅದ್ರಲ್ಲಿ ಏನಾಗ್ಬಿಡೋದು? ಬ್ಯುಸಿ ಆಗ್ಬಿಡೋದು. ಅಥವಾ ಆಧ್ಯಾತ್ಮಿಕವಾಗಿ ನನಗೆ ಶಾಂತಿ ಬೇಕು, ಸುಖ ಬೇಕು, ನಾನು ಮಾತ್ರ ವೈಯಕ್ತಿಕವಾಗಿ ಸುಖದ ಅನುಭವವನ್ನು ಮಾಡುವಂಥದ್ದು. ಯಾರು ಅನನ್ಯ ಮಗುವಾಗಿರ್ತಾರೆ, ತಂದೆ ಸಮಾನ ಸದಾ ದಾತನಾಗಿರ್ತಾರೆ. ಬೇರೆಯವರು ಕೊಡಬೇಕು, ಬೇರೆಯವರು ಕೊಡಬೇಕು, ಸರ್ವರಿಗೂ ಕೊಡಬೇಕು ಹೇಳುವಂತ ಒಂದು ಮನೋಭಾವ ಇರ್ತದೆ. ನನಗೆ ಸಿಗದಿದ್ರೂ ಪರವಾಗಿಲ್ಲ, ಏನಾಗಬೇಕು? ಬೇರೆಯವರು ಸುಖದಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು, ಸಂತೋಷದಿಂದ ಇರಬೇಕು ಹೇಳುವಂಥ ಮನೋಭಾವ ಆ ಮಕ್ಕಳ ಮನಸ್ಸಿನಲ್ಲಿ ಇರ್ತದೆ. ಅದಕ್ಕಾಗಿ ಮಕ್ಕಳೇ, ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ, ನೀವು ಅನನ್ಯ ಮಗು ಆಗಿದ್ದೀರಾ? ಯಾರಿಗೆ?
ಭಗವಂತನಿಗೆ.
ಭಗವಂತನಿಗೆ. ನೀವು ಭಗವಂತ ನೆನಪು ಮಾಡ್ತಾ ಇದ್ದೀರೋ ಅಥವಾ ಭಗವಂತ ನಿಮ್ಮನ್ನು ಉಪಯೋಗ ಮಾಡ್ತಾ ಇದ್ದಾರೋ? ಭಗವಂತ ನಿಮ್ಮನ್ನು ಉಪಯೋಗ ಮಾಡ್ತಾ ಇದ್ರೆ ನಿರಂತರವಾಗಿ ನಿಮ್ಮನ್ನು ಈಶ್ವರಿ ಸೇವೆಗೆ ಏನ್ ಮಾಡ್ತಾ ಇರ್ತಾರೆ? ಉಪಯೋಗ ಮಾಡ್ತಾ ಇರ್ತಾರೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಕಂಟಿನ್ಯೂಸ್ ನಿಮ್ಗೆ ಅಪಾರ್ಚುನಿಟಿಗಳು ಏನಾಗ್ತಾ ಹೋಗ್ತವೆ? ಸಿಗ್ತಾ ಹೋಗ್ತವೆ. ವಿಶೇಷವಾಗಿ ಬಾಬಾರವರ ಪ್ಲ್ಯಾನಿನ ಅನುಸಾರದಲ್ಲಿ ನಿಮ್ಮ ಜೀವನ ನಡೆಯುತ್ತೆ, ನಿಮ್ಮ ಪ್ಲ್ಯಾನಿನ ಅನುಸಾರ ನಡೆಯೋದಿಲ್ಲ. ಜೊತೆಗೆ ಏನೇನು ನಿಮಗೆ ಸಮಸ್ಯೆಗಳು, ವಿಘ್ನಗಳು ಬರ್ತವೆ, ಅದಕ್ಕೆ ತಕ್ಕಾಗಿ ಬಾಬಾ ತನು ಮನ ಧನ ಜನ ಎಲ್ಲರನ್ನೂ ಕೂಡ ಕಳಿಸ್ತಾ ಇರ್ತಾರೆ. ಆ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡ್ತಾ ಇರ್ತಾರೆ. ಆ ಈಶ್ವರ ಜೀವನವನ್ನ ನೀವೇನ್ ಮಾಡ್ತಿರ್ತೀರಿ? ಎಂಜಾಯ್ ಮಾಡ್ತಾ ಇರ್ತೀರಿ. ಬೆಳಗಿಂದ ಸಾಯಂಕಾಲದವರೆಗೂ ಸ್ಥೂಲವಾಗಿ, ಸೂಕ್ಷ್ಮವಾಗಿ, ಶಾರೀರಿಕವಾಗಿ, ಸಾಮಾಜಿಕವಾಗಿ, ಬೌದ್ಧಿಕವಾಗಿ, ಆತ್ಮಿಕವಾಗಿ ಭಗವಂತನ ಜೊತೆ ಸಂಯೋಗ, ಪಾಲನೆ, ರಕ್ಷಣೆಯ ಅನುಭವ ನಿಮಗೆ ಸದಾ ಆಗ್ತಾ ಇರ್ತದೆ. ಅಂಥವ್ರಿಗೆ ಏನ್ ಹೇಳ್ತಾರೆ? ಭಗವಂತನ ಅನನ್ಯ, ಕ್ಲೋಸೆಸ್ಟ್, ಡಿಯರೆಸ್ಟ್, ನಿಯರೆಸ್ಟ್, ರಿಚೆಸ್ಟ್, ಸದಾ ಶ್ರೀಮಂತವಾಗಿರ್ತಾರೆ. ಯಾವ್ದ್ರಿಂದ? ಈಶ್ವರ್ಯ ಜ್ಞಾನರತ್ನದಿಂದ. ಅಂತ ಮಕ್ಕಳು ಬಾಬನ ಜೊತೆಗೆ ಹೆಚ್ಚಿಗೆ ಜಗಳ ಮಾಡ್ತಿರ್ತಾರೆ, ಪ್ರೀತಿಯಿಂದ ಆಟ ಆಡ್ತಿರ್ತಾರೆ, ಮಸ್ತಾಗಿರ್ತಾರೆ. ಅವರಿಗೆ ಬಾಬನ ಜೊತೆಗೆ ಸೀರಿಯಸ್ನೆಸ್ಸೇ ಇಲ್ಲ. ಹಾಗಾದ್ರೆ ಏನು ಗೌರವ ಕೊಡ್ಬೇಕಾದ್ರೆ ಗೌರವ ಕೊಡ್ತಿರ್ತಾರೆ. ವೈಯಕ್ತಿಕ ಮಾತಾಡ್ಬೇಕಾದ್ರೆ ಏನಾಗುತ್ತೆ, ತುಂಬಾ ಕ್ಲೋಸ್ ಆಗಿ ಮಾತಾಡ್ತಾರೆ. ಓಕೆ, ಅದೇ ಸಮಾಜದಲ್ಲಿದ್ದಾಗ ಈಶ್ವರನ ಪ್ರತ್ಯಕ್ಷತೆ ಮಾಡ್ಬೇಕಾದ್ರೆ ತುಂಬಾ ಸೀರಿಯಸ್ ಆಗಿರ್ತಾರೆ. ಅದಕ್ಕಾಗಿ ಯಾವ ಸಮಯದಲ್ಲಿ ಹೇಗಿರಬೇಕು ಬಾಬನ ಜೊತೆಗೆ ಹೇಳೋದು ಆ ಮಗು ಗೊತ್ತಿರುತ್ತೆ. ಮತ್ತು ಆದಷ್ಟು ಹೆಚ್ಚಿನ ಸಮಯವನ್ನ ಭಗವಂತನ ಜೊತೆಗೆ ಕಳೆಯುವಂತ ಪ್ರಯತ್ನವನ್ನ ಮಾಡ್ತಾರೆ. ಲೌಕಿಕ ಅಲೌಕಿಕ ಕೆಲಸ ಮುಗಿದ ತಕ್ಷಣದಲ್ಲಿ ಬಾಬನಿಗೆ ಬಂದು ರಿಪೋರ್ಟ್ ಮಾಡೋದು, ಏನೇನಾಗಿದೆ ಅಂತ ತಿಳಿಸೋದು, ಮುಂದೆ ಏನು ಮಾಡಬೇಕು ಅಂತ ಬಾಬನಿಂದ ಪ್ರೇರಣೆಯನ್ನ, ಶ್ರೀಮತವನ್ನ ತೆಗೆದುಕೊಳ್ಳೋದು. ಈ ರೀತಿ ಅವರು ಹೆಚ್ಚಿನ ಸಮಯ ದಿನದಲ್ಲಿ ಯಾರ ಜೊತೆಗೆ ಇರ್ತಾರೆ?
ಹೌದು.
ಭಗವಂತನ ಜೊತೆಯಲ್ಲಿರ್ತಾರೆ. ಭಗವಂತನ ಮಡಿಲಿ ಅವರಿಗೆ ಪ್ರಪಂಚವಾಗಿರ್ತದೆ. ಭಗವಂತನ ಮಡಿಲಿ ಪ್ರಪಂಚ ಅಂತ ಬಿಟ್ಟು ಸುಮ್ಮನೆ ಯೋಗ ಮಾಡ್ತಾ ಕುತ್ಕೊಂಡ್ಬಿಟ್ಬಿಡಿ. ಎಲ್ಲಾ ಕರ್ಮನೂ ಕೂಡ ಮಾಡಬೇಕು. ಬ್ರಹ್ಮಬಾಬಾ ಎಲ್ಲಾ ಕರ್ಮ ಮಾಡಿ ತೋರಿಸಿದ್ದಾರೆ. ಅದ ಮನಸ್ಸಲ್ಲಿ ಇಲ್ಲಿ ಭಗವಂತನ ಮಡಿಲಲ್ಲಿರ್ಲಿ. ಅದಕ್ಕಾಗಿ ಪ್ರತಿಯೊಂದು ಮಗು ಏನಾಗ್ಲಿ?
ಅನನ್ಯ ಮಗು.
ಅನನ್ಯ ಮಗು. ಓಕೆ, ಓಂ ಶಾಂತಿ.